ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಏನಂತ ಹೇಳಿದರೆ, ನೀವು ಕೆಲವರ ಮನೆಯಲ್ಲಿ ನೋಡಬಹುದು ಅಥವಾ ನಿಮ್ಮ ಮನೆಯಲ್ಲಿ ಕೂಡ ಈ ಘಟನೆ ನಡೆದಿರಬಹುದು, ಸಾಮಾನ್ಯವಾಗಿ ನಡೆದಿರಬಹುದು. ಅದು ಯಾವುದು ಅಂತ ಹೇಳಿದರೆ, ನೀವು ದೇವರಿಗೆ ದೀಪ ಹಚ್ತೀರ, ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ ಯಾವುದೇ ಸಮಯದಲ್ಲಿ ನೀವು ಎಣ್ಣೆಯಲ್ಲಿ ಬೇಕಾದರೆ ದೀಪ ಹಚ್ಚಿ ಅಥವಾ ತುಪ್ಪದಲ್ಲಿ ಬೇಕಾದರೆ ದೀಪ ಹಚ್ಚಿ, ಯಾವುದರಲ್ಲಿ ಬೇಕಾದರೆ ದೀಪ ಹಚ್ಚಿ. ಆದರೆ ಕೆಲವರ ಮನೆಯಲ್ಲಿ ಸಮಸ್ಯೆ ಎಂತಾಗ್ತದೆ ಅಂತ ಹೇಳಿದರೆ, ದೀಪ ಹಚ್ಚಿದ ನಂತರ ಅಂದರೆ ಸ್ವಲ್ಪ ಹೊತ್ತು ಆದ ನಂತರ ದೀಪದ ಬತ್ತಿ ಉಂಟಲ್ಲ, ಅದು ಇದ್ದಿಲ ರೀತಿಯಲ್ಲಿ ಆಗ್ತದೆ. ಮೇಲ್ಗಡೆಯಿಂದ ದೀಪ ಉರಿತಾ ಇರ್ತದೆ ನೋಡಿ, ಆ ಜಾಗದಲ್ಲಿ ಇದ್ದಿಲ ರೂಪದಲ್ಲಿ ಬರ್ತದೆ. ಇದರಿಂದ ನಿಮಗೆ ಭಯ ಸ್ಟಾರ್ಟ್ ಆಗ್ತದೆ. ಏನಂತ ಹೇಳಿದ್ರೆ, ಛೇ ನಾವು ದೇವರಿಗೆ ದೀಪ ಹಚ್ಚಿದ್ದೇವೆ, ಈ ಥರ ಸಮಸ್ಯೆ ಆಗ್ತಾ ಉಂಟು ನಮಗೆ, ಇದರಿಂದ ಎಂತಾದರೂ ತೊಂದರೆ ಆಗ್ತದ ಅಂತ ಹೇಳ್ಕೊಂಡು ನಿಮಗೆ ಭಯ ಇರ್ಬೋದು. ಮತ್ತು ಕೆಲವರ ಮನೇಲಿ ಎಂತ ಆಗ್ತದೆ ಅಂತ ಹೇಳಿದರೆ, ದೇವರಿಗೆ ದೀಪ ಹಚ್ತೀರಾ, ಅದು ಏನಾಗುತ್ತೆ ಅಂತ ಹೇಳಿದರೆ ಜ್ವಾಲೆ ಅಂದರೆ ದೀಪದ ಜ್ವಾಲೆ ಉಂಟಲ್ಲ, ಅದು ದೊಡ್ಡದಾಗ್ತದೆ ಆಯಿತಾ. ದೊಡ್ಡದಂದರೆ ಹೇಳಿದರೆ ಗೊತ್ತುಂಟಲ್ಲ, ಚಿಕ್ಕದಾಗಿ ಉರಿಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ದೀಪ ದೇವರ ಎದುರುಗಡೆ ದೀಪ ತುಂಬ ದೊಡ್ಡದಾಗಿ ಉರಿಬಾರ್ದು, ಚಿಕ್ಕದು ಉರಿಬೇಕು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ. ಆದರೆ ಕೆಲವರ ಮನೆಯಲ್ಲಿ ದೊಡ್ಡದಾಗಿ ಉರಿತದೆ ಆಯಿತಾ. ಇದಕ್ಕೆ ನಾನು ಸೈಂಟಿಫಿಕ್ ರೀಸನ್ ಕೂಡ ಕೊಡ್ತೇನೆ, ಯಾವ ಕಾರಣಕ್ಕೆ ಹೀಗೆ ಆಗ್ತದೆ ಅಂತ ಹೇಳ್ಕೊಂಡು, ಮತ್ತು ಇದು ಒಳ್ಳೆದ ಕೆಟ್ಟದ ಅಂತ ಹೇಳ್ಕೊಂಡು ಅದಕ್ಕೂ ಕೂಡ ನಾನು ಹೇಳ್ತೇನೆ. ಯಾಕಂದರೆ ನಾವು ಎರಡೂ ರೀತಿಯಲ್ಲಿ ಕೂಡ ಆಲೋಚನೆ ಮಾಡಬೇಕು. ಏನಂತ ಹೇಳಿದರೆ, ಸುಮ್ಮನೆ ನಾವು ಎಲ್ಲವನ್ನು ಮೂಢನಂಬಿಕೆಯಿಂದ ಮಾಡಲಿಕ್ಕೆ ಹೋಗಬಾರ್ದು. ಕೆಲವರು ಅಂದರೆ ಭಯ ಬೀಳಿಸ್ಲಿಕ್ಕೆ ಇರ್ತಾರೆ ಕೆಲವರು, ಅಂದರೆ ಹಾಗೆ ಆಗಬಾರ್ದು, ಈ ಥರ ಆಗಬಾರ್ದು, ನಿಮ್ಮ ಮನೆಗೆ ಅದು ಗಂಡಾಂತರ ಬರ್ತದೆ, ಇದು ಗಂಡಾಂತರ ಬರ್ತದೆ ಅಂತ ಹೇಳ್ಕೊಂಡು ತುಂಬ ಜನ ನಿಮಗೆ ಹೆದರಿಸಿರ್ಬೋದು. ಆದರೆ ಅದಕ್ಕೆ ನಾನು ಸೈಂಟಿಫಿಕ್ ರೀಸನ್ ಕೂಡ ಕರೆಕ್ಟಾಗಿ ಕೊಡ್ತೇನೆ. ಮತ್ತು ಅದು ಬಂದರೆ ಆ ಥರ ಇದ್ದರೆ ಉಂಟಲ್ಲ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ಅಂದರೆ ನಮ್ಮ ಈ ಕಡೆಗೂ ನಾರ್ತ್ ಕಡೆಯಲ್ಲಿ ಒಂದು ಥರ ಹೇಳ್ತಾರೆ ಅಥವಾ ಸೌತ್ ಕಡೆಯಲ್ಲಿ ಒಂದು ಥರ ಹೇಳ್ತಾರೆ, ಅದು ಒಳ್ಳೆದ ಕೆಟ್ಟದ ಅಂತ ಹೇಳ್ಕೊಂಡು. ನಾನು ನಿಮಗೆ ಅದು ಆ ಥರ ನಿಮ್ಮ ಮನೆಯಲ್ಲಿ ದೀಪದಲ್ಲಿ ಅಂದರೆ ದೀಪದಲ್ಲಿ ಆ ಥರದ್ದು ಕಂಡ್ರೆ ಉಂಟಲ್ಲ, ಅಂದರೆ ಇದ್ದಿರ ರೀತಿಯಲ್ಲಿ ಕಂಡ್ರೆ ಅದು ಒಳ್ಳೆದ ಕೆಟ್ಟದ ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನುಂಟಲ್ಲ ಸೈಂಟಿಫಿಕ್ ರೀಸನ್ ಕೊಡೋದಕ್ಕಿಂತ ಮುಂಚೆ ಉಂಟಲ್ಲ, ನಿಮಗೆ ಆ ಥರ ಬಂದರೆ, ಇವಾಗ ನೀವು ದೀಪ ಹಚ್ಚಿದ್ದೀರಾ, ನೀವು ಎಣ್ಣೆ ಅಥವಾ ತುಪ್ಪದಲ್ಲಿ ದೀಪ ಹಚ್ಚಿದ್ದೀರಾ, ನಿಮ್ಮ ಮನೆಗೆ ಈ ಥರ ಆಗಿದೆ, ದೀಪದಲ್ಲಿ ಈ ಥರ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದರೆ, ನಾವು ನಾರ್ತ್ ಇಂಡಿಯನ್ ಕಡೆಯವರು ಅಂತ ಹೇಳ್ತಾರೆ ಅಥವಾ ನಮ್ಮ ಈ ಕಡೆ ಕರ್ನಾಟಕ ಅಥವಾ ಸೌತ್ ಅವರು ಅಂತ ಹೇಳ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟು ನಮ್ಮದು ಸೌತ್ ಅವ್ರದ್ದು ತಗೊಳ್ಳುವ, ಅಂದರೆ ನಮ್ಮದು ಈ ಕಡೆಯವ್ರದ್ದು, ಈ ಕಡೆಯವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಆ ಥರ ಆಗಬಾರ್ದು, ಜ್ವಾಲೆ ಜಾಸ್ತಿ ಉರಿಬಾರ್ದು, ಕೆಂಡ ಬರಬಾರ್ದು, ಅಂದರೆ ನಾವು ಹಾಕ್ತೇವಲ್ಲ ದೇವರಿಗೆ ದೀಪ, ಕೆಂಡ ಬರಬಾರ್ದು, ಆ ಥರ ಆದರೆ ಮನೆಗೆ ಅಪಶಕುನ, ಗಂಡಾಂತರ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳೋರು ತುಂಬ ಜನ ನಾವು ಕೇಳಿದ್ದೇವೆ ಆಯಿತಾ. ಆದರೆ ಇದೇ ಸೇಮ್ ಉಂಟಲ್ಲ ನಮಗೆ ಈಗ ನಮ್ಮ ಜಾಗದಲ್ಲಿ ನಮ್ಮ ಮನೆಯಲ್ಲಿ ಈ ಥರ ಆಗ್ತಾ ಉಂಟು ನೋಡಿ, ಅದೇ ಸಮಸ್ಯೆ ಸೇಮ್ ಆಗಿ ನಿಮಗೆ ನೀವು ನಾರ್ತ್ ಇಂಡಿಯನ್ ಕಡೆ ಹೋಗಿದ್ರೆ ಅಥವಾ ನೀವು ನಿಮಗೆ ಮಾರ್ವಾಡಿಸ್ಗಳೆಲ್ಲ ಇದ್ದರೆ ಗೊತ್ತಿರ್ಬೋದು ಆಯಿತಾ, ಅವರು ಆ ಕಡೆಯಿಂದ ಬಂದಿರ್ತಾರಲ್ಲ, ಅವರು ಎಂತ ಹೇಳ್ತಾರೆ ಅಂತ ಹೇಳಿದರೆ, ನಾರ್ತ್ ಇಂಡಿಯನ್ ಅವರು ಎಂತ ಹೇಳ್ತಾರೆ ಅಂತ ಹೇಳಿದರೆ, ಒಂದು ವೇಳೆ ನೀವು ದೇವರಿಗೆ ದೀಪ ಹಚ್ಚಿದ್ರಲ್ಲಿ ಆಯಿತಾ, ದೀಪ ಹಚ್ಚಿದ್ರಲ್ಲಿ ಈ ಥರ ಕೆಂಡ ಬಂದರೆ ಎಂತ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳಿದರೆ, ಈ ಥರ ಇದ್ದಿಲ ರೂಪದಲ್ಲಿ ಬಂದರೆ ಎಂತ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿದರೆ, ಅಂದರೆ ನಿಮಗೆ ಉಂಟಲ್ಲ, ಇದು ಉಂಟಲ್ಲ, ಹೂ ಇದ್ದ ರೂಪದಲ್ಲಿ ಕೂಡ ಬರ್ತದೆ. ಅಂದರೆ ಇದ್ದಿಲು ಉಂಟಲ್ಲ, ನೀವು ಅಂದರೆ ಕೆಂಡ ಬರ್ತದೆ ನೋಡಿ ಮೇಲ್ಗಡೆ ದೀಪದಲ್ಲಿ, ಅದು ಹೂವಿನ ರೂಪದಲ್ಲಿ ಕೂಡ ಬರ್ತದೆ, ಡಮರುವ ರೂಪದಲ್ಲಿ ಕೂಡ ಬರ್ತದೆ. ಅಂದರೆ ಶಿವನ ಡಮರು ಇಡ್ತಾರಲ್ವ ಕೈಯಲ್ಲಿ, ಆ ಶೇಪಲ್ಲಿ ಕೂಡ ಬರ್ತದೆ. ಮತ್ತು ಕೆಲವರಿಗೆ ಎಂಥ ಸಮಸ್ಯೆ ಇರುವುದಿಲ್ಲ, ಮಾಮೂಲಿ ನೀವು ದೀಪ ಹಚ್ಚಿದರೆ ಹೇಗಿರ್ತದೆ ನೋಡಿ ಅದೇ ರೀತಿಯಲ್ಲಿ ಇರ್ತದೆ. ನೀವು ತುಂಬ ಜನ ಹೇಳಿದ್ದು ಕೇಳಿರ್ಬೋದು. ಏನಂತ ಹೇಳಿದ್ರೆ, ನಾವು ದೀಪ ಹಚ್ಚಿದ ನಂತರ ಆ ದೀಪದಲ್ಲಿ ನಮಗೆ ಓಂ ಥರ ಕಾಣಿಸ್ತು, ಕೃಷ್ಣ ಕಾಣಿಸಿದ್ರು, ಈಶ್ವರ ಕಾಣಿಸಿದ್ರು, ದೇವಿ ಕಾಣಿಸಿದ್ರು ಅಂತ ಹೇಳ್ಕೊಂಡು ತುಂಬ ಜನ ಹೇಳಿರ್ಬೋದು, ಕೇಳಿರ್ಬೋದು ನೀವು ಹೇಳಿದ್ದು, ಆಯ್ತಾ? ಅಥವಾ ನೀವೇ ಕೂಡ ನಿಮ್ಮ ಮನೆಯಲ್ಲಿ ದೇವರ ಎದುರುಗಡೆ ನೋಡಿರ್ಬೋದು. ಏನಂತ ಹೇಳಿದರೆ, ನೀವು ದೇವರಿಗೆ ದೀಪ ಹಚ್ತೀರಾ, ಆ ದೀಪ ಉಂಟಲ್ಲ ಹೀಗೆ ಹೀಗೆ ಹೋಗ್ತಾ ಇರ್ತದಲ್ಲ, ಅಂದರೆ ನಿಮಗೆ ಅದು ಯಾವ ಜಾಗದಲ್ಲಿ ಗಾಳಿ ಬರ್ತದೆ ನೋಡಿ ಆ ರೀತಿಯಲ್ಲಿ ಹೀಗೀಗೆ ಹೋಗುದು, ಆಯಿತಾ? ಮತ್ತು ನಿಮಗೆ ನಾನು ಸೈಂಟಿಫಿಕ್ ರೀಸನಲ್ಲಿ ಹೇಳೋದು, ಮತ್ತು ಬೇರೆ ಅಂತಲ್ಲ. ನೀವು ಗಾಳಿ ಎಲ್ಲೂ ಫ್ಯಾನ್ ಹಾಕಬೇಡಿ, ಮತ್ತು ಗಾಳಿ ಎಲ್ಲ ಎಂಥದ್ದು ಇಡಬೇಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಮಾಮೂಲಿಯಾಗಿ ದೀಪ ನೀವು ಹೇಗೆ ಹಚ್ಚಿದ್ದೀರ ನೋಡಿ ಅದೇ ರೀತಿಯಲ್ಲಿ ಇರ್ತದೆ. ಆದರೆ ಗಾಳಿ ಸ್ವಲ್ಪ ತಾಗಿದ ಕೂಡ ಅದು ಸ್ವಲ್ಪ ಬದಲಾವಣೆ ಆಗ್ತದೆ, ಅಂದರೆ ಗಾಳಿ ಜಾಗದಲ್ಲಿ ಹೋಗ್ತದಲ್ವಾ, ಆ ಕಾರಣದಿಂದ ನಿಮಗೆ ಓಂ ಥರ ಕಾಣಿಸ್ಬೋದು, ಅಥವಾ ದೇವಿ ರೂಪದಲ್ಲಿ ಕಾಣಿಸ್ಬೋದು, ಅಥವಾ ಕೃಷ್ಣನ ರೂಪದಲ್ಲಿ ಕಾಣಿಸ್ಬೋದು, ಆಯಿತಾ? ಹಾಗೆ ನೀವು ಆಗ ನೀವೆಂತ ಎಣಿಸ್ಕೊಳ್ತೀವಿ ಅಂತ ಹೇಳಿದರೆ, ಓ ನಮಗೆ ದೇವರು ಪ್ರಸನ್ನರಾಗಿದ್ದಾರೆ, ನಮಗೆ ಒಲ್ದಿದ್ದಾರೆ, ನಾವು ಎಣಿಸಿದ್ದು ಆಗಿದೆ ಅಂತ ಹೇಳ್ಕೊಂಡು ಖುಷಿ ಪಡ್ತೀರಾ. ಅಂತ ಹೇಳಿದರೆ ನಮ್ಮ ಮನೆಯಲ್ಲೇ, ದೇವರ ಮನೆಯಲ್ಲೇ ನಮಗೆ ಆ ಥರದ್ದು ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡು. ಆದರೆ ಉಂಟಲ್ಲ, ನಾವು ದೀಪವನ್ನು ನೋಡುವಾಗ ಉಂಟಲ್ಲ ದೇವರ ರೂಪ ಕಾಣಿಸಿದ್ರೆ ಒಳ್ಳೇದು ಅಂತ ಹೇಳ್ಕೊಂಡು ಹೇಳ್ತೇವೆ. ಆದರೆ ಉಂಟಲ್ಲ, ಇಲ್ಲಿದು ಉಂಟಲ್ಲ, ಅಂದರೆ ನಾವು ದೀಪ ಹಚ್ಚುವಾಗ ಆ ಬತ್ತಿಯಲ್ಲಿ ಕೆಂಡ ಕಂಡ್ರೆ ಅಥವಾ ಬತ್ತಿಯಲ್ಲಿ ಉಂಟಲ್ಲ ಇದ್ದಿಲು ಥರ ಕಂಡ್ರೆ ನಾವು ಭಯ ಬೀಳ್ತೇವೆ. ನಾವು ನಾರ್ತ್ ಇಂಡಿಯನ್ ಅವರು ಎಂತ ಹೇಳ್ತಾರೆ ಅಂತ ಹೇಳಿದರೆ ಇದರ ಬಗ್ಗೆ, ಆಯಿತಾ, ನಾನು ಯಾರನ್ನು ಕೂಡ ಭಯ ಬೀಳಿಸುವುದಿಲ್ಲ, ಇರುವ ವಿಷಯವನ್ನು ಇರುವ ಹಾಗೆ ಹೇಳ್ತೇನೆ. ಆ ಕಾರಣಕ್ಕೆ ನಾರ್ತ್ ಇಂಡಿಯನ್ ಅವರು ಅಥವಾ ನೀವು ಉತ್ತರ ಭಾರತದಲ್ಲಿ ಕಡೆಗೆ ಹೋದರೆ ಎಂತ ಹೇಳ್ತಾರೆ ಅಂತ ಹೇಳಿದರೆ, ಆ ಥರ ಕಂಡ್ರೆ ನಿಮಗೆ ಹೂವಿನ ರೂಪದಲ್ಲಿ ಆ ಇದ್ದಿಲು ಕಂಡ್ರೆ ನಿಮಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಅಥವಾ ದೇವಿ, ನೀವು ಯಾವ ದೇವಿಯನ್ನು ಬೇಕಾದರೆ ನಂಬಿರ್ಬೋದು. ನಿಮಗೆ ಅಂದರೆ ಒಬ್ಬೊಬ್ಬರು ಒಂದೊಂದು ದೇವರನ್ನು ನಂಬ್ತಾರಲ್ಲ, ಆ ಕಾರಣ ಕೇಳಿದ್ದು. ನೀವು ಯಾವ ದೇವಿಯನ್ನು ನಂಬಿದ್ದೀರಾ ಅಥವಾ ಮಹಾಲಕ್ಷ್ಮಿಯನ್ನು ನಂಬಿದ್ದೀರಾ ನೋಡಿ, ಅವರ ಆಶೀರ್ವಾದ, ಅವರ ಅನುಗ್ರಹ, ಅವರು ಉಂಟಲ್ಲ ನಿಮ್ಮ ಪೂಜೆಗೆ, ನೀವು ಮಾಡಿದ ಪೂಜೆಗೆ ಪ್ರಸನ್ನಲಾಗಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ ಅಂತೆ, ಆಯಿತಾ? ಅಂದರೆ ಆ ಕಾರಣದಿಂದನೇ ನಿಮಗೆ ಅದು ಹೂವಿನ ರೂಪದಲ್ಲಿ ಬರ್ತದೆ. ಅಂದರೆ ಹೀಗೆ ಅರಳ್ಕೊಂಡು ನಾನು ಫೋಟೋ ಹಾಕ್ತೇನೆ, ಆ ರೀತಿಯಲ್ಲಿ ಬರ್ತದೆ, ಆಯಿತಾ? ಮತ್ತೆ ನೀವು ಭಯ ಬೀಳುದು ಬೇಡ, ನಿಮ್ಮ ಮನೆಯಲ್ಲಿ ಗ್ರಹಚಾರ ಉಂಟು, ಗ್ರಹಚಾರ ಬರ್ತದೆ ನಮಗೆ, ಹಾಗೆ ಸಮಸ್ಯೆ ಆಗ್ತದೆ, ಹೀಗೆ ಸಮಸ್ಯೆ ಆಗ್ತದೆ, ಎಂತ ಸಹ ಇಲ್ಲ. ಆ ಥರ ಒಂದು ವೇಳೆ ನಿಮ್ಮ ಇದು ಇದರಲ್ಲಿ ಉಂಟಲ್ಲ ಇದ್ದಿಲು ಥರದಲ್ಲಿ ಕಾಣಿಸಿದ್ರೆ ಅಥವಾ ಹೂವಿನ ರೂಪದಲ್ಲಿ ಕಾಣಿಸಿದ್ರೆ ನಿಮ್ಮ ಪೂಜೆಗೆ ದೇವರು ಪ್ರಸನ್ನಲಾಗಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ಇನ್ನು ಮುಂದೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಉಂಟಲ್ಲ ಆ ಥರ ಹೂವಿನ ರೂಪದಲ್ಲಿ ಕಾಣಿಸಿದ್ರೆ, ಇದ್ದಿಲು ಉಂಟಲ್ಲ ಇದ್ದಿಲಲ್ಲೇ ಹೂವಿನ ರೂಪದಲ್ಲಿ ಕಾಣಿಸಿದ್ರೆ ನೀವು ಭಯ ಬೀಳುವುದು ಬೇಡ, ನಿಮ್ಮ ಪೂಜೆ ದೇವರಿಗೆ ಇಷ್ಟ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಇನ್ನು ಕೆಲವರ ಮನೆಯಲ್ಲಿ ಎಂತ ಆಗ್ತದೆ ಅಂತ ಹೇಳಿದ್ರೆ, ಡಮರು ರೂಪದಲ್ಲಿ ಆ ಥರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಇದು ನಂತರ ಫಸ್ಟ್ ಹೂವಿನ ರೂಪದಲ್ಲಿ ಇರ್ತದೆ ಅಂತ ಹೇಳಿದೆಲ್ಲ, ಅದೇ ರೀತಿ ನೋಡಲಿಕ್ಕೆ ಸೇಮ್ ಡಮರು ರೀತಿಯಲ್ಲಿ ಇರ್ತದೆ.
ಡಮರು ರೀತಿಯಲ್ಲಿ ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಶಿವ ಅಂದರೆ ಈಶ್ವರನ ಆಶೀರ್ವಾದ ಸಿಕ್ಕಿದೆ, ಈಶ್ವರ ನಿಮ್ಮ ಪೂಜೆಗೆ ಪ್ರಸನ್ನರಾಗಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ನೀವು ದೀಪದಲ್ಲಿ ಯಾವ ರೀತಿ ಬಂದಿದ್ರು ಕೂಡ ನೀವು ಒಂದು ಸಲ ಅದನ್ನು ಸರಿಯಾಗಿ ನೋಡಿ, ಅಬ್ಸರ್ವ್ ಮಾಡಿ. ಏನಂತ ಹೇಳಿದರೆ, ಆ ಬತ್ತಿಯಲ್ಲಿ ನಿಮಗೆ ಆ ಕೆಂಡ ಯಾವ ರೀತಿಯಲ್ಲಿ ಕಾಣಿಸ್ತಾ ಉಂಟು ಅಥವಾ ಇದ್ದಿಲು ಯಾವ ರೀತಿಯಲ್ಲಿ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡು ಸ್ವಲ್ಪ ಚೆಕ್ ಮಾಡಿ. ಏನಂತ ಹೇಳಿದರೆ, ಒಂದು ವೇಳೆ ಅದು ಹೂವಿನ ರೂಪದಲ್ಲಿ ಕಂಡ್ರೆ ನಿಮಗೆ ಆ ದೇವಿಯ ಆಶೀರ್ವಾದ ಆಗಿದೆ, ನೀವು ಎಣಿಸಿದ್ದೆಲ್ಲ ಆಗ್ತದೆ, ನಿಮ್ಮ ಪೂಜೆಗೆ ಖುಷಿ ಪಟ್ಟಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ ದೇವಿ, ಆಯಿತಾ? ಒಂದು ವೇಳೆ ಡಮರು ರೂಪದಲ್ಲಿ ಕಂಡ್ರೆ ನಿಮಗೆ ಏನಂತ ಹೇಳಿದ್ರೆ ಈಶ್ವರನ ಆಶೀರ್ವಾದ ಆಗಿದೆ ಅಂತ ಹೇಳ್ಕೊಂಡು, ಆಯಿತಾ? ಮತ್ತೆ ಬೇರೆ ರೂಪದಲ್ಲಿ ಕೂಡ ಕಾಣಿಸ್ಬೋದು, ಅದೇ ರೂಪದಲ್ಲಿ ಕಾಣಿಸ್ಬೇಕು ಇದೇ ರೂಪದಲ್ಲಿ ಕಾಣಿಸ್ಬೇಕು ಅಂತ ಹೇಳ್ಕೊಂಡಿಲ್ಲ, ಯಾವ ರೂಪದಲ್ಲಿ ಬೇಕಾದರೆ ಕಾಣಿಸ್ಬೋದು. ಇನ್ನು ಮುಂದೆ ನೀವು ಭಯ ಬೀಳಲಿಕ್ಕೆ ಹೋಗಬೇಡಿ, ನಿಮಗೆ ಈ ಥರ ಕಾಣಿಸಿದ್ರೆ ನಮಗೆ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು, ಆಯಿತಾ? ನಿಮಗೆ ಒಳ್ಳೇದಾಗ್ತದೆ, ನಿಮಗೆ ನೀವು ಎಂತೆಲ್ಲ ಎಣಿಸಿದಿರ ನೋಡಿ ಅದೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಆ ಥರ ಕಂಡ್ರೆ ಉಂಟಲ್ಲ, ಇನ್ನು ಮುಂದೆ ನೀವು ಭಯ ಬೀಳುವ ಅಗತ್ಯ ಇಲ್ಲ. 100% ನಿಮಗೆ ಒಳ್ಳೇದಾಗ್ತದೆ, ನಿಮ್ಮ ಪೂಜೆ ದೇವರಿಗೆ ಖುಷಿ ಪಟ್ಟಿದೆ, ಖುಷಿ ತಂದಿದೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ನಾವು ಸೈಂಟಿಫಿಕ್ ರೀಸನ್ ನೋಡುವ, ಆಯ್ತಾ? ಹಾಗೆ ಆಗ್ಲಿಕ್ಕೆ ಎಂತ ಕಾರಣ ಅಂತ ಹೇಳ್ಕೊಂಡು ನಾವು ಅದು ಕೂಡ ನಾವು ನೋಡ್ಬೇಕಲ್ವಾ? ಬರೇ ನಾವು ದೇವ್ರದಿದ್ದು ಮಾತ್ರ ಮಾಡಲಿಕ್ಕೆ ಹೋಗಬಾರ್ದು, ನಮಗೆ ಅದು ಯಾವ ಕಾರಣಕ್ಕೆ ಆ ಥರ ಬತ್ತಿ ಆ ಥರ ಆಗ್ತದೆ ಅಂತ ಹೇಳ್ಕೊಂಡು ಕೂಡ ನೋಡಬೇಕು. ಇವಾಗ ನಾನು ನಿಮಗೆ ದೇವರದ್ದು ಹತ್ತಿ ಬತ್ತಿಯನ್ನು ಕೈಯಲ್ಲಿ ಹಿಡ್ಕೊಂಡೇ ತೋರಿಸ್ತಾ ಇದ್ದೇನೆ. ಏನಂತ ಹೇಳಿದರೆ, ನಾವು ಇದಕ್ಕೆ ಬತ್ತಿ ಮಾಡಲಿಕ್ಕೆ ಅಂತ ಮಾಡಬೇಕು ಅಂತ ಹೇಳಿದ್ರೆ ಕಾಟನಲ್ಲಿ ತಗೊಳ್ತಾರಲ್ಲ, ಅಂದರೆ ಹತ್ತಿಯಲ್ಲಿ ನಾವು ಈ ಥರ ಬತ್ತಿ ಮಾಡ್ತೇವೆ, ಆಯಿತಾ? ಇದರಲ್ಲಿ ಕೂಡ ನಿಮಗೆ ಒರಿಜಿನಲ್ ಹತ್ತಿಯಿಂದ ಮಾಡೋದು ಸಿಗ್ತದೆ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ನೋಡಲಿಕ್ಕೆ ನಿಮಗೆ ನೋಡುವಾಗ ಗೊತ್ತಾಗ್ತದೆ, ಒಂಥರ ಸಿಲ್ಕ್ ಥರ ಇರ್ತದೆ, ಆಯಿತಾ? ಒಂದು ಥರ ಸಿಲ್ಕ್ ಥರ ಇರ್ತದೆ. ಕೆಲವೊಂದು ಈ ಥರದ್ದು ಕಾಟನಲ್ಲೇ, ಒರಿಜಿನಲ್ ಕಾಟನಲ್ಲೇ ಯಾವುದು ಮಿಕ್ಸ್ ಮಾಡದೆ ಬತ್ತಿ ಮಾಡಿರ್ತಾರೆ. ಬತ್ತಿ ಮಾಡುವಾಗ ಎಂತ ಮಾಡ್ತಾರೆ ಅಂತ ಹೇಳಿದರೆ, ನಾವು ಕೈಯಲ್ಲಿ ಹಿಡ್ಕೊಂಡು ಈ ಥರ ಉಜ್ತೇವೆ, ಆಯಿತಾ? ಬತ್ತಿ ಮಾಡಬೇಕಾದ್ರೆ ಉಜ್ತೇವಲ್ಲ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಇದು ತುಂಬ ಟೈಟ್ ಆಗ್ತದೆ, ಆಯಿತಾ? ನಿಮಗೆ ಅದು ಹತ್ತಿ ರೂಪದಲ್ಲಿ ಇರ್ತದಲ್ವ, ಅದನ್ನು ನಾವು ಕೈಯಲ್ಲಿ ಹಿಡ್ಕೊಂಡು ಈ ಥರ ಉಜ್ಜುವಾಗ ಉಂಟಲ್ಲ ಟೈಟ್ ಆಗ್ತದೆ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಇದು ಅಷ್ಟು ಗಟ್ಟಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಬತ್ತಿ ಹಚ್ಚುವ ಇದು ಮಾಡುವಾಗ ಉಜ್ಜುವಾಗ ಅಷ್ಟು ಹೀಗೆ ಅಷ್ಟು ಟೈಟಾಗಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ವೈಟ್ ಕಲರ್ ಪೌಡ್ರ್, ಆಯಿತಾ, ಪೌಡರ್ ಹಾಕ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸೇಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ಸ್ವಲ್ಪ ಅಂದರೆ ನಾವೀಗ ಚಪಾತಿ ಮಾಡುವಾಗ ಲಟ್ಟಿಸುವಾಗ ಚಪಾತಿ ಹಿಟ್ಟು ಹಸಿ ಹಿಟ್ಟು ಹಾಕಿ ಆಮೇಲೆ ಲಟ್ಟಿಸಿಲ್ವಾ, ಅದೇ ರೀತಿಯಲ್ಲಿ ಕೆಲವರು ಬತ್ತಿ ತಯಾರಿಸುವಾಗ ಉಂಟಲ್ಲ ಪೌಡರ್ ಹಾಕ್ತಾರೆ. ಅಂದರೆ ಅದು ಸ್ವಲ್ಪ ಟೈಟಾಗಿ ನಿಲ್ಲಿ, ವಾಪಸ್ ಬಿಡಿಸ್ಕೊಂಡು ಹೋಗಬಾರ್ದು ಅಂತ ಹೇಳ್ಕೊಂಡು ಆ ಕಾರಣದಲ್ಲಿ ಇರ್ಬೋದು. ಮತ್ತು ಯಾವ ಕಾರಣಕ್ಕೆ ಹಾಕ್ತಾರೆ ಅಂತ ನನಗೆ ಅಷ್ಟು ಇದಿಲ್ಲ, ಆದರೂ ಕೂಡ ಆ ಕಾರಣದಲ್ಲೇ ಹಾಕಿರ್ತಾರೆ ನೋಡಿ. ಹೀಗೆ ಟೈಟಾಗಿ ಉಜ್ತಾರಲ್ವ, ಆವಾಗ ನಾವೆಂತ ಮಾಡ್ತೇವೆ, ದೇವರಿಗೆ ದೀಪ ಹಚ್ಚಲಿಕ್ಕೆ ಇದು ಬತ್ತಿಯನ್ನು ಯೂಸ್ ಮಾಡ್ತೇವೆ. ಇದು ಯಾವ ಥರ ಆಗ್ತದೆ ಅಂತ ಹೇಳಿದರೆ, ನಾವು ಟೈಟಾಗಿ ಇದನ್ನು ಸುತ್ತಿರ್ತೇವೆ, ಆಯಿತಾ? ಸುತ್ತಿರುವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಾವು ಇದಕ್ಕೆ ದೇವರಿಗೆ ದೀಪ ಹಚ್ಚಲಿಕ್ಕೆ, ಇದು ದೇವರದು ನಾವು ದೀಪ ಅಥವಾ ಹಣತೆಗೆ ಇಡ್ತೇವಲ್ಲ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಇದು ನೀವು ಆಲ್ರೆಡಿ ಟೈಟ್ ಆಗಿರ್ತದೆ, ನೀವು ಅದಕ್ಕೆ ಎಣ್ಣೆ ಹಾಕ್ತೀರಾ. ಎಣ್ಣೆ ಹಾಕುವಾಗ ಏನಾಗ್ತದೆ ಅಂತ ಹೇಳಿದರೆ ಅದು ಸ್ವಲ್ಪ ಸ್ವಲ್ಪ ಬಿಡಿಸ್ಕೊಳ್ತಾ ಬರ್ತದೆ, ಅಂದರೆ ಸ್ವಲ್ಪ ಲೂಸ್ ಆಗ್ತಾ ಬರ್ತದೆ, ಆಯಿತಾ? ನೀವು ಈ ಜಾಗದಲ್ಲಿ ಇದು ಮಾಡಿ, ನೀವು ಉಂಟಲ್ಲ ದೀಪ ಹಚ್ಚಿರ್ತೀರಲ್ವಾ, ಅಂದರೆ ಬೆಂಕಿ ಅಲ್ವಾ, ದೀಪ ಅಂತ ಹೇಳಿದ್ರು ಬೆಂಕಿ ಅಂತ ಹೇಳಿ ಎಲ್ಲ ಒಂದೇ ಅಲ್ವಾ. ಬೆಂಕಿ ಹಚ್ಚಿರ್ತೀರ, ಏನು ಆಲ್ರೆಡಿ ಇದರಲ್ಲಿ ಕೆಳಗಡೆ ಏನಿರ್ತದೆ ಅಂತ ಹೇಳಿದರೆ ಎಣ್ಣೆ ಇರ್ತದೆ, ಆಯಿತಾ? ಎಣ್ಣೆ ಇರ್ತದೆ, ಮತ್ತು ನೀವು ಇಲ್ಲಿ ಮೇಲ್ಗಡೆ ಬೆಂಕಿ ಇರ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಇದು ಆಟೋಮೆಟಿಕ್ಕಾಗಿ ಲೂಸಾಗಿ ಬಿಡಿಸ್ಕೊಳ್ತಾ ಬರ್ತದೆ, ಆಯಿತಾ? ಬಿಡಿಸ್ಕೊಳ್ತಾ ಬಂದು ಏನಾಗುತ್ತೆ ಅಂತ ಹೇಳಿದರೆ, ಈಗ ಯಾವ ಯಾವ ಥರದಲ್ಲಿ ಅವರು ಇದು ಮಾಡಿದ್ದಾರೆ ನೋಡಿ, ಆ ರೀತಿಯಲ್ಲಿ ಅದು ಓಪನ್ ಆಗ್ತಾ ಬರ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಹೀಗೆ ಫುಲ್ ಓಪನ್ ಆಗ್ತದೆ. ಅದು ನಿಮಗೆ ಎಂತ ಆಗ್ತದೆ ಅಂತ ಹೇಳಿದರೆ ಆ ಥರ ಹೂವಿನ ಥರ ಅಥವಾ ಡಮರು ರೀತಿಯಲ್ಲಿ ಆ ಥರ ಎಲ್ಲ ಕಾಣಿಸ್ತದೆ. ಆ ಕಾರಣಕ್ಕೆ ನೀವು ಇದು ಸೈಂಟಿಫಿಕ್ ರೀಸನ್ ನಾನು ಹೇಳೋದು. ಮತ್ತು ಜ್ವಾಲೆ ಜಾಸ್ತಿ ಆಗ್ತಾ ಉಂಟು ಅಂತ ಹೇಳಿದರೆ, ಮತ್ತು ಇದರಲ್ಲಿ ಬೆಂಕಿ ಕೂಡ ಹಾಗೆ. ಬೆಂಕಿ ಅಂದರೆ ನೀವು ದೇವರಿಗೆ ದೀಪ ಹಚ್ಚಿರ್ತೀರಲ್ವ, ಅದು ದೊಡ್ಡದು ಆಗ್ತಾ ಇದೆ, ಜ್ವಾಲೆ ಜಾಸ್ತಿ ಉಂಟು ನಮಗೆ. ಅಂದರೆ ಸಾಮಾನ್ಯವಾಗಿ ಚಿಕ್ಕ ಜ್ವಾಲೆ ಬೇಕು, ಜಾಸ್ತಿ ಆಗ್ತಿದೆ ಅಂತ ಹೇಳಿದರೆ ನೀವು ಇದು ಹಾಕಿದಿರ ನೋಡಿ, ಆ ಬತ್ತಿಯಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇರ್ಬೋದು. ಅದು ಎಂತ ಮಾಡ್ತದೆ ಅಂತ ಹೇಳಿದರೆ ಜಾಸ್ತಿ ಎಣ್ಣೆಯನ್ನು ಹೀರ್ಕೊಳ್ತಾ ಇರ್ತದೆ, ಅಥವಾ ಎಣ್ಣೆ ಖಾಲಿ ಆಗುವ ಸಮಯ ಇರ್ತದೆ. ಅಂದರೆ ಎಣ್ಣೆ ಹೀರ್ಕೊಂಡು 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 ಕೆಳಗಡೆ ಎಣ್ಣೆ ಖಾಲಿ ಆಗಿರ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಇದಕ್ಕೆ ಉಂಟಲ್ಲ ಎಣ್ಣೆ ಅಗತ್ಯ ಉಂಟು, ಮತ್ತು ಇದು ಓಪನ್ ಆಗಿದೆ, ಆಯಿತಾ? ಅಂದರೆ ಇದು ಟೈಟಾಗಿ ಸುತ್ತಿರ್ತೀರಲ್ಲ, ಅದು ಓಪನ್ ಆಗಿದೆ. ಆ ಕಾರಣಕ್ಕೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಅದು ಬೆಂಕಿ ದೊಡ್ಡದು ಕಾಣಿಸ್ತದೆ. ಈಗ ಎಕ್ಸಾಂಪಲ್ ಅಂತ ಹೇಳಬೇಕಂತ ಹೇಳಿದರೆ ಒಂದು ಮನುಷ್ಯರಿಗೆ ಒಂದು ಉದಾಹರಣೆ ಕೊಡ್ತಾರೆ ನೋಡಿ, ಜಾಸ್ತಿ ಅಹಂಕಾರ ಪಡಬೇಡ, ಜಾಸ್ತಿ ದೊಡ್ಡಸ್ತಿಗೆ ತೋರಿಸಬೇಡ, ಯಾಕಂತ ಹೇಳಿದರೆ ದೀಪ ಆರುವ ಸಮಯದಲ್ಲಿ ದೊಡ್ಡದಾಗಿ ಉರಿತದೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಆ ಕಾರಣಕ್ಕೆ ಜನರಿಗೆ ಕೂಡ ಹಾಗೆ, ತುಂಬ ಅಹಂಕಾರ ತೋರಿಸ್ಬೇಡ, ನಿಮ್ಮದು ಅವನತಿ ಹತ್ತಿರ ಬರ್ತದೆ ಆ ಥರ ಅಹಂಕಾರ ತೋರಿಸಿದ್ರೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅದೇ ರೀತಿಯಲ್ಲಿ ಎಣ್ಣೆ ಖಾಲಿ ಆಗ್ತಾ ಬರುವಾಗ ಉಂಟಲ್ಲ, ಇದು ಆಟೋಮೆಟಿಕ್ ಇದಕ್ಕೆ ಎಣ್ಣೆ ಬೇಕು, ಎಲ್ಲ ಹೀರ್ಕೊಂಡಾಗಿದೆ ಅಲ್ವಾ, ಆ ಕಾರಣಕ್ಕೆ ಅದು ಬೆಂಕಿ ದೊಡ್ಡದು ಬರ್ತದೆ. ಬಿಟ್ಟರೆ ಇದರಿಂದ ನಿಮ್ಮ ಮನೆಗೆ ಸಮಸ್ಯೆ ಬರ್ತದೆ, ನಿಮ್ಮ ಮನೆಗೆ ತೊಂದರೆ ಆಗ್ತದೆ, ದೇವರು ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಾನೆ, ದೇವರು ನಿಮ್ಮನ್ನು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಎಂತ ಸಹ ಕೂಡ ಇಲ್ಲ, ಆಯ್ತಾ? ನೋಡಿ, ನಾವುಂಟಲ್ಲ ಬರೇ ನಮ್ಮ ಮೂಢನಂಬಿಕೆಯೇ ಎನ್ಸ್ಕೊಂಡಿರ್ಬಾರ್ದು, ಆಯ್ತಾ? ನಾವುಂಟಲ್ಲ ನಮ್ಮ ಜ್ಯೋತಿಷ್ಯ ಪ್ರಕಾರ ಅಥವಾ ಶಾಸ್ತ್ರದ ಪ್ರಕಾರ ಕೂಡ ನೋಡಬೇಕು, ಆಯ್ತಾ? ಈ ಥರ ಆಗ್ಲಿಕ್ಕೆ ಎಂತ ಕಾರಣ ಅಂತ. ಜೊತೆಗೆ ನಾವು ವಿಜ್ಞಾನವನ್ನು ಕೂಡ ನೋಡಬೇಕು, ಆಯ್ತಾ? ಯಾಕೆ ಹೀಗೆ ಆಗ್ಲಿಕ್ಕೆ ಕಾರಣ ಎಂತ, ಬೆಂಕಿಯಲ್ಲಿ ಆ ದೀಪದಲ್ಲಿ ಆ ಥರ ಬರಲಿಕ್ಕೆ ಕಾರಣ ಎಂತ ನೋಡಿ, ಅದು ಕೂಡ ನಾವು ನೋಡಬೇಕು. ಆ ಥರನೂ ಯೋಚನೆ ಮಾಡಬೇಕು, ಈ ಥರನೂ ಯೋಚನೆ ಮಾಡಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮ ಮೈಂಡಲ್ಲಿ ಗೊತ್ತಾಗ್ತದೆ, ನಮಗೆ ದೇವರ ದೀಪ, ದೇವರಿಂದ ಅನುಗ್ರಹ ಆಗಿದೆ, ಯಾವ ದೇವರು ಕೂಡ ನೀವು ಹಾಳಾಗಲಿ ಅಂತ ಹೇಳ್ಕೊಂಡು ಯಾವ ದೇವರು ಕೂಡ ಎಣಿಸುವುದಿಲ್ಲ. ದೇವರಿದ್ದಾರಲ್ಲ, ನಿಮಗೆ ಒಳ್ಳೆಯದು ಮಾಡ್ತಾರೆ ಬಿಟ್ಟರೆ ಯಾವ ಕಾರಣಕ್ಕೂ ಕೂಡ ಕೆಟ್ಟದ್ದು ಮಾಡೋದಿಲ್ಲ, ಆಯಿತಾ? ನಾವು ಉಂಟಲ್ಲ, ನಾವು ನಾವು ಮಾಡಿದ ಕರ್ಮ ಅಂದರೆ ನಾವು ಒಬ್ಬರಿಗೆ ಮನಸ್ಸು ನೋವಿಸಿದರೆ ಅಥವಾ ಒಬ್ಬರಿಗೆ ಕೆಟ್ಟದ್ದು ಮಾಡಿದರೆ, ಒಬ್ಬರಿಗೆ ಮೋಸ ಮಾಡಿದರೆ, ಒಬ್ಬರ ತಲೆ ಮೇಲೆ ಕಾಲಿಟ್ಟು ನಾವು ಮೇಲ್ ಬರಬೇಕು ಅಂತ ಹೇಳ್ಕೊಂಡು ಆಲೋಚನೆ ಮಾಡಿದರೆ, ಆಯಿತಾ, ಆ ಥರ ಎಲ್ಲ ಮಾಡಿದರೆ ಮಾತ್ರ ನಮಗೆ ದೇವರು ಶಿಕ್ಷೆ ಕೊಡ್ತಾರೆ ಬಿಟ್ಟರೆ ಈ ದೀಪದ ಬತ್ತಿಯಿಂದ ಎಲ್ಲ ನಮಗೆ ಶಿಕ್ಷೆ ಕೊಡೋದಿಲ್ಲ, ಆಯಿತಾ? ಆ ಕಾರಣಕ್ಕೆ ಹೆದರ್ಲಿಕ್ಕೆ ಹೋಗ್ಬೇಡಿ. ಆ ಥರ ಬಂದರೆ, ಅಂದರೆ ನಿಮಗೆ ಹೂವಿನ ರೂಪದಲ್ಲಿ ಬಂದರೆ ನಿಮಗೆ ದೇವಿಯ ಸಾಕ್ಷಾತ್ ದೇವಿಯ ಅನುಗ್ರಹ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಮತ್ತು ಡಮರು ರೂಪದಲ್ಲಿ ಬಂದರೆ ನಿಮಗೆ ಶಿವನ ಆಶೀರ್ವಾದ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಇನ್ನಾದರೂ ನಾವು ಇದ್ರ ಬಗ್ಗೆ ಭಯ ಬೀಳಲಿಕ್ಕೆ ಬೇಡ. ಅದು ನಿಮಗೆ ಬತ್ತಿ ನೋಡಿ, ಬತ್ತಿ ಮೇಲೆ ಡಿಪೆಂಡ್ ಆಗಿದೆ. ನೀವು ಒಂದು ಸಲ ಆ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ ಆ ಬತ್ತಿಯನ್ನು ಹಾಕುವುದನ್ನು ಸ್ಟಾಪ್ ಮಾಡಿ ಬೇರೆ ಬತ್ತಿ ಹಾಕಿ. ಅಂದರೆ ನೀವು ಇವಾಗ ನಾನು ನೋಡಿ ಈ ಥರದ್ದು ಬತ್ತಿ ತಗೊಬರ್ತೇನೆ, ಈ ಬತ್ತಿಯಿಂದ ನಮಗೆ ಆ ಥರ ಸಮಸ್ಯೆ ಆಗ್ತಾ ಉಂಟು ಅಂತ ಹೇಳಿದರೆ ಅವರು ಮಾಡಿದ್ರಲ್ಲಿ ತೊಂದರೆ ಇರ್ತದೆ ಆಯಿತಾ, ಬತ್ತಿಯನ್ನು ತಯಾರಿಸಿದ್ರಲ್ಲಿ ತೊಂದರೆ ಇರ್ತದೆ, ಆ ಕಾರಣಕ್ಕೆ ನಿಮಗೆ ಆ ಥರ ಸಮಸ್ಯೆ ಬರ್ತದೆ. ಬಿಟ್ಟರೆ ದೇವ್ರದ್ದು ಶಾಪ ಆಗಲಿ ದೇವ್ರದ್ದು ಎಂಥ ಸಹ ಕೂಡ ಅಲ್ಲ. ಈ ಬತ್ತಿಯಿಂದ ನಿಮಗೆ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡಾದರೆ ಇದರ ಬದಲಿಗೆ ಇನ್ನೊಂದು ಹೊಸ ಬತ್ತಿ ತಗೊಬಂದು ಹಾಕಿ, ಬೇರೆ ಬತ್ತಿ ಹಾಕಿ, ಆವಾಗ ನೋಡಿ ನಿಮಗೆ ಆ ಥರ ಬರೋದಿಲ್ಲ ಆಯಿತಾ. ಒಂದು ವೇಳೆ ಬಂದರೆ ಕೂಡ ಹಾಗೆ ನೀವು ಭಯ ಬೀಳುವ ಅಗತ್ಯ ಇಲ್ಲ, ನಿಮಗೆ ಎಂಥ ಸಹ ತೊಂದರೆ ಆಗೋದಿಲ್ಲ. ಯಾವ ದೇವರು ಕೂಡ ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸುವುದಿಲ್ಲ. ತುಂಬ ಜನರ ಅನುಮಾನ ಉಂಟಲ್ಲ, ಅದು ಕ್ಲಿಯರ್ ಮಾಡಿದ್ದೇನೆ ಅಂತ ಎಣಿಸ್ಕೊಳ್ತೇನೆ. ಯಾಕಂತ ಹೇಳಿದರೆ ತುಂಬ ಜನರಿಗೆ ಭಯ ಇರ್ತದೆ, ಅಯ್ಯೋ ನಾನು ದೇವರಿಗೆ ದೀಪ ಇಟ್ಟೆ, ದೇವರಿಗೆ ನನ್ನ ಮೇಲೆ ಸಿಟ್ಟು ಬಂದಿದೇನೋ, ದೇವರು ಮೂರನೇ ಕಣ್ಣು ಬಿಟ್ಟಿದ್ದಾನೇನೋ ನನ್ನ ಮೇಲೆ, ನಮ್ಮದು ಇನ್ನು ಮನೆ ಸರ್ವನಾಶ ಆಗ್ತದೇನೋ ಅಂತ ಹೇಳ್ಕೊಂಡೆಲ್ಲ ಭಯ ಬೀಳ್ತಾರಲ್ಲ, ಅದೆಲ್ಲ ಎಂಥ ಸಹ ಭಯ ಬೀಳುವ ಅಗತ್ಯ ಇಲ್ಲ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.